ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ನಾವು ವಿಪಕ್ಷದಲ್ಲಿ ಇದ್ದಾಗ ನಾವು ಕೂಡ ಹೇಳ್ತಿದ್ದೆವು, ಯತ್ನಾಳ್ ಸತ್ಯ ನುಡಿದಿದ್ದಾರೆ, ಕ್ರಮ ಕೈಗೊಳ್ಳುವುದು ಒಳ್ಳೆಯದು ಅಂತ. ಸರ್ಕಾರದ ಹಣ ಆ ರೀತಿ ದುರ್ಬಳಕೆ ಆಗಬಾರದು, ಅಕ್ರಮ ನಡೆದಿದ್ರೆ ಸರ್ಕಾರ ಮುಂದಿನ ಹೆಜ್ಜೆ ಇಡೋದು ಒಳ್ಳೆಯದು ಎಂದರು.
ಕೂಡ
ಇನ್ನು ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ವಿಚಾರಕ್ಕೆ ಸಂಬಂಧಿಸಿದಂತೆ ನನಗೂ ಸಹ ಮನವಿ ಕೊಟ್ಟಿದ್ದಾರೆ. ಸಂಸದರು ಹಗುರವಾಗಿ ಮಾತನಾಡಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ನೋಡ್ಕೊಂಡ್ರು ಅನ್ನುವ ಹಾಗೆ ಸಂಸದರು ಇಷ್ಟು ವರ್ಷ ಸುಮ್ಮನಿದ್ದು ಈಗ ಮಾತನಾಡ್ತಿದ್ದಾರೆ. ಸಂಸದ ರಾಘವೇಂದ್ರ ಅವರು ಮಾತನಾಡಬೇಕಾದ್ರೆ ಹುಷಾರಾಗಿ ಇರಬೇಕು. ಅವರದ್ದು ಬೇಕಾದಷ್ಟು ಇದೆ, ಎಲ್ಲವನ್ನೂ ಹೊರಗೆ ತೆಗೆಯಬೇಕಾಗುತ್ತದೆ ಎಂದು ತಾಕೀತು ಮಾಡಿದ್ದಾರೆ.
ವಿರೋಧ ಪಕ್ಷದಲ್ಲಿದ್ದಾಗ ನಾವು ಕೂಡ ಆ ಕೂಗನ್ನು ನಾವು ಮುಂಚೆನೂ ಕೂಡ ನಾವು ಹೇಳ್ತಾ ಇದ್ವಿ. ಅದನ್ನು ಯತ್ನಾಳ್ ಅವರು ಸತ್ಯವನ್ನು ನುಡಿದಿದ್ದಾರೆ ಅನ್ಸುತ್ತೆ. ಮುಂದೆ ಕ್ರಮ ತಗೊಳ್ಳೋದು ಒಳ್ಳೇದು ಅಂತ ನನ್ನ ಭಾವನೆ.
ಅಲ್ಲ, ಈಗ ನಿಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಅದ್ರ ಬಗ್ಗೆ ನಾವು ಪರಿಶೀಲನೆ, ಯಾಕಂದ್ರೆ ಸಿದ್ದರಾಮಯ್ಯ ಹೇಳಿದ್ರೆ ಹಿಟ್ ಅಂಡ್ ರನ್ ಮಾಡೋದು ಬೇಡ, ಅವ್ರು ಡಾಕ್ಯುಮೆಂಟ್ ಕೊಡ್ಲಿ ಅಂತ ಅವ್ರು ಹೇಳಿದ್ದಾರೆ.
ನೋಡೋಣ. ಹೌದು, ಅದೇ ಏನಾರು ಹಂಗಿತ್ತು ಅಂದರೆ ಮಾಡಬೇಕಾಗತ್ತೆ. ಸರ್ಕಾರದ ವತಿಯಿಂದನೂ ಏನಾರು ಹಂಗಿತ್ತು ಅಂದರೆ ಅದನ್ನ ಮಾಡೋದು ಒಳ್ಳೇದು. ಯಾಕೆಂದರೆ ಸರ್ಕಾರದ ಹಣ ಆ ರೀತಿ ದುರ್ಬಳಕೆ ಮಾಡಿಕೊಳ್ಳೋದಕ್ಕೆ ಆ ಥರ ಭಾವನೆ ಮಾನ್ಯ ಯತ್ನಾಳ್ ಅವ್ರಿಗೆ ಏನಾರು ಇತ್ತು ಅಂದರೆ ಅದನ್ನು ಸರ್ಕಾರದವರು ಗಮನಕ್ಕೆ ತಗೊಂಡು ಮುಂದಿನ ಹೆಜ್ಜೆ ಇಡೋದು ಒಳ್ಳೆಯದು ಅಂತೇಳಿ ನನ್ನ ಭಾವನೆ. ಇಲ್ಲ, ಅದೇ ನನಗೂ ಕೂಡ ಅವ್ರು ಮನವಿ ಕೊಟ್ಟರು. ಮೊನ್ನೆ ನಾನು ಮಾತಾಡಿದೆ, ಕೆಲವರು ಹಗುರವಾಗಿ ಮಾತಾಡಿದ್ದಾರೆ. ಅವ್ರು ಮಾಡಿರೋ ಅವ್ರ ಬೆನ್ನ ಮೇಲೆ ಏನೋ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳ ಅಂತ ಹೇಳಿದರೆ ಹೆಗಲ ಮೇಲೆ ಇಷ್ಟು ವರ್ಷ ನೋಡಿಕೊಂಡು ಈಗ ಒಂದೇ ಸತಿಗೆ ಬೇರೆಯವ್ರ ಮೇಲೆ ಹಾಕ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ MP ಅವ್ರು ರಾಘವೇಂದ್ರ ಅವರು ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಬೇಕಾಗತ್ತೆ. ಒಂದೇ ಸತಿಗೆ ಇಲ್ಲಿ ಅವ್ರದ್ದು ಕುಮ್ಮಕ್ಕಿದೆ ಕುಮ್ಮಕ್ಕಿದೆ ಅಂಥೇಳಿ ಅವ್ರದ್ದು ಫುಲ್ ಪಂಚಾಯತಿ ಬಿಡಿಸ್ಬೇಕಾಗತ್ತೆ. ಈಗ ನಾನು ಅದನ್ನು ಶುರು ಮಾಡ್ತೀನಿ. ಅವ್ರದ್ದು ಬರೀ ಇದಲ್ಲ, ಬೇರೆದು ಬೇಕಾದಷ್ಟು ಇದಾವ, ಅದನ್ನು ತೆಗಿತೀನಿ. ಈಗ ಅವ್ರ ಜಿಲ್ಲಾಧ್ಯಕ್ಷರು, ಯಾರೋ ರಾಜ್ಯಾಧ್ಯಕ್ಷರು, ಘಟಕದ ಅಧ್ಯಕ್ಷರು, ಅವರು ಭಾಳ ಹಗುರವಾಗಿ ಮಾತಾಡಿದ್ದಾರೆ. ಜನರನ್ನ ಇಟ್ಕೊಂಡು ಕುಮ್ಮಕ್ಕು ಕೊಡೋದು ಯಾವತ್ತೂ ಕೂಡ ಆ ಕೆಲಸವನ್ನು ಮಾಡ್ತಕ್ಕಂಥದ್ದಲ್ಲ. ಇವ್ರ ಹಣೆ ಬರಕ್ಕೆ ಒಂದು ಸತಿ ಏನಾದ್ರು ಯಾತ್ರೆ ಪಾದಯಾತ್ರೆ ಮಾಡಿ ಏನಾದ್ರು ಒಂದು ಕೊಡಿಸಿದಾರನ್ರಿ? ಎಲ್ರಿ ಕೊಡಿಸ್ತಾರೆ ಇವರು? ಹೋಗಿ ಜನರ ಆಯ್ಕೆ ಮಾಡಿರೋ ಒಂದು ಎಂಥದ್ದು ಇದು ಶರಾವತಿ ಸಂತ್ರಸ್ತರಿಗೆ ಒಂದು ಹಕ್ಕುಪತ್ರವನ್ನು ಕೊಡೋ ಯೋಗ್ಯತೆ ಇಲ್ಲ ಈ ಸಂಸದರಿಗೆ, ಅವ್ರ ಜಿಲ್ಲಾಧ್ಯಕ್ಷಗಳಿಗೆ. ಇವತ್ತು ಬಂದು ಪುಕ್ಷಟೆ ಭಾಷಣ ಮಾಡ್ಕೊಳ್ಳೋದು, ಇನ್ಕ್ಲೂಡಿಂಗ್ ರಾಘವೇಂದ್ರ ಅವರು. ಹುಷಾರಾಗಿ ಮಾತಾಡ್ಬೇಕಾದ್ರೆ ಎಚ್ಚರ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರ ಅಪ್ಪೋರೇ ಇದ್ದರು ಅಧಿಕಾರದಲ್ಲಿ, ಯಾಕೆ ಈ ಕೆಲಸ ಮಾಡಲಿಲ್ಲ? ಮುಖ್ಯಮಂತ್ರಿ ಇದ್ದಾಗ ಯಾಕೆ ಮಾಡಲಿಲ್ಲ? ಈಗ ಹಂಗೆ ವಿರೋಧ ಪಕ್ಷದಲ್ಲಿ ಇದ್ದ ತಕ್ಷಣ ಪುಕ್ಷಟೆ ಭಾಷಣ ಮಾಡ್ಕೊಳ್ಳೋದಕ್ಕೆ ನಾವೇನು ಪುಕ್ಷಟೆ ಸಿಗ್ತೀವ ನಾವು?
ಅಲ್ಲ, ಆದ್ರೂ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ, ಈ ವಿಷಯಕ್ಕೆ ಸಂಬಂಧಪಟ್ಟ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಸರ್ಕಾರ.
ಹಾಂ, 100% ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ನ್ಯಾಯ ಸಿಗಬೇಕಾಗ್ತದೆ. ಇದು ಕಾನೂನಿನ ಚೌಕಟ್ಟಲ್ಲೂ ಕೂಡ ಮಾಡೋದ್ರಿಂದ ಹುಷಾರಾಗಿ ನಾವು ಮಾಡಬೇಕಾಗ್ತದೆ. ಅದನ್ನೇ ನಾನು ಅವತ್ತು ಕೂತ್ಕೊಂಡು ನಾನು ಹೇಳಿರೋದು.
ಎಲ್ಲ ಮಾಹಿತಿಯನ್ನು ತಗೊಂಡು ಅವ್ರ ಜೊತೆ ಕುತ್ಕೊಂಡು ಎಲ್ಲ ಕುತ್ಕೊಂಡು ಹುಷಾರ ಮಾಡಬೇಕಿದ್ದನ್ನು. ಯಾಕೆಂದರೆ ನ್ಯಾಯಾಲಯಕ್ಕೆ ಮೀರಿ ನಾನು ಏನು ಮಾಡೋದಕ್ಕಾಗಲ್ಲ, ಯಾವುದೇ ಸರ್ಕಾರದವ್ರು ಮಾಡೋಕ್ಕಾಗಲ್ಲ. ಹಿಂಗೆ ಅಂದ ತಕ್ಷಣ ಇಷ್ಟು ದಿವಸ ಏನು ಮಾಡ್ತಿದ್ರು ಅಂತೇಳಿ ಅವ್ರಿಗೆ ಬರ್ತದೆ. ಅದಕ್ಕೆ ಹುಷಾರಾಗಿ ನೋಡೋಣ, ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನನ್ನ ಜವಾಬ್ದಾರಿ, ಅದನ್ನು ಕೂಡ ನಾನು ಜವಾಬ್ದಾರಿಯನ್ನು ತಗೊಳ್ತೀನಿ. ಯಾಕಂದರೆ ಉಸ್ತುವಾರಿ ಸಚಿವರು ಅಲ್ಲ ಅಲ್ಲ, no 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 no, ಉಸ್ತುವಾರಿ ಸಚಿವರು ಎಲ್ಲರದ್ದು ಕುಮ್ಮಕ್ಕಿದೆ ಅಂತೇಳಿ ಹೇಳಿದ್ದಾರೆ.
Sir, MP Raghavendra ಅವರು ನನ್ನ ಪಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಬೇರೆ ಯಾರ ಮೇಲೂ ಕೂಡ ಅವರು ಏನು allegation ಮಾಡಿಲ್ಲ.
ಅವ್ರ ಹೇಳಿಕೆ ಇದೆ, ನಾನು ನೋಡಿದ್ದೀನಿ. ನೀವು ಸ್ವಲ್ಪ ತೆಗೆದು ನೋಡ್ರಿ. ಅದನ್ನೆಲ್ಲ ಹುಷಾರಾಗಿ ಹೇಳಬೇಕು. ಕುತ್ಕೊಂಡು ಅವ್ರ ಪಟಂಗರನ್ನ ಕುತ್ಕೊಂಡು BJP ಅವ್ರನ್ನ ಕುತ್ಕೊಂಡು ಮಾತಾಡಿ ಪುಕ್ಷಡೆ ಭಾಷಣ ಮಾಡೋದೈತಲ್ಲ, ಅವನ್ನೆಲ್ಲ ಬಿಡಬೇಕಾಗ್ತದೆ. ಒಂದು ದಿವಸ ಹೋಗಿ ಪಾರ್ಲಿಮೆಂಟಲ್ಲಿ ಮಾತಾಡಿಲ್ಲ, ಇವರಿಗೆ ನಾಚಿಕೆ ಆಗಬೇಕು. ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರವನ್ನು ಕೊಟ್ಟಿದೆ, ಅದನ್ನು ಕುತ್ಕೊಂಡು ಇವರು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇರಬೇಕು, ಅದನ್ನ ಕ್ಯಾನ್ಸಲ್ ಮಾಡಿಸಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಅದ್ರ ಬಗ್ಗೆ ಒಂದ್ ದಿವಸ ಧ್ವನಿ ಎತ್ತಿದ್ದಾರೆ ಇವರು.
ಸರ್, ಈಗ ಪ್ರಮುಖವಾಗಿ ಅಲ್ಲಿ ಕೇಳಿಬರ್ತದೆ ಭೂಗಳದು ಮಾಫಿಯಾ ಇದೆ,
ನೋ ಸಿ ಲ್ಯಾಂಡ್ ಮಾಫಿಯಾ ಇರಲಿ ಏನೇ ಇರಲಿ, ಕಾನೂನು ಏನಿರ್ತದೆ ಅದ್ರ ಪ್ರಕಾರ ಅವರಿಗೆ ಸಹಕಾರ ನಾವು ಏನು ಮಾಡಬೇಕು ಅದನ್ನು ನಮ್ಮ ಸರ್ಕಾರನೇ ಇರ್ತದೆ, ಅವ್ರ ಪರವಾಗಿ ನಿಲ್ತದೆ.
ಮಾಫಿಯಾ ಇದೆ, ಲ್ಯಾಂಡ್ ಮಾಫಿಯಾ.
ಯಾಕೆಂದರೆ ಇಷ್ಟು ದಿವಸ ಕೆಲವರು ಮನೆ ಕಟ್ಕೊಂಡಾರೆ, ಅವರೆಲ್ಲ ಅಲ್ಲಿ ಜೀವನ ಮಾಡಿದ್ದಾರೆ, ಅದನ್ನೆಲ್ಲ ತಗೊಳ್ಳು. ಇದು ಸುಮಾರಷ್ಟು ಹಳ್ಳಿಗಳಿಗೆ ಸ್ಪ್ರೆಡ್ ಆಗಿರೋದು. ಆಮೇಲೆ ಕಾನೂನಿನ ಒಂದು ವಿಚಾರ ಇರೋದ್ರಿಂದನೂ ನಾವು ನೋಡಿಕೊಂಡು ಹೆಜ್ಜೆ ಇಡ್ತಕ್ಕಂಥದ್ದು ಒಳ್ಳೆಯದು. ಅವ್ರು ಕೂಡ ಬಂದಿದ್ರು, ಬಂದು ಹೇಳಿದ್ದಾರೆ. ನಾನು ಅದನ್ನ ಜವಾಬ್ದಾರಿತವಾಗಿ ಮುಂದೆ ಹೆಜ್ಜೆ ಇಡ್ತೀನಿ. ಜವಾಬ್ದಾರಿ ಜಾಸ್ತಿ ಬೇಕು.
ಸರ್, ಕೂಡಲೇ ಮದ್ರಾಸ್ ಹೈಕೋರ್ಟ್ಗೆ ಅಪೀಲ್ ಮಾಡಬೇಕು ರಾಜ್ಯ ಸರ್ಕಾರ ಇದ್ರ ಬಗ್ಗೆ.
ಅಲ್ಲ, ಅದೇನೇನಿದೆ ಎಲ್ಲ ನಾನು ಕಾನೂನು ತಗೊಂಡು ಇಟ್ಕೊಂಡು ನಾವು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರದ ವತಿಯಿಂದ ಅವರ ಜನರ ಪರವಾಗಿ ಏನಾಗಬೇಕು ಅದನ್ನು ನಾನು ಶುರು ಮಾಡ್ತೀವಿ. ಕಾನೂನು ತಜ್ಞರು ತಗೊಳ್ಬೇಕಾಗ್ತದೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕಾಗತ್ತೆ, ಮಾಡೋಣ ಅದನ್ನು.
ಸರ್, ಅವರಿಗೆ 4 ವಾರ ಸಮಯ ಮಾತ್ರ ಇರುತ್ತೆ, ಕೇವಲ 4 ವಾರ.
ಅಲ್ಲ, ಈಗಾಗಲೇ ಮೊನ್ನೆ ನನಗೆ ನಿನ್ನೆ ಎಲ್ಲ ಮೊನ್ನೆ ಕೊಟ್ಟಿದ್ದವರು, ಕೊಟ್ಟ ತಕ್ಷಣ ಈಗಾಗಲೇ ನಾನು ಹೇಳಿದ್ದೀನಿ, ನಾನು ಡೀಟೇಲ್ಸ್ನು ಕಲೆಕ್ಟ್ ಮಾಡಿಬಿಟ್ಟು ನೀವು ಮುಂದೆ ಹೆಜ್ಜೆ ಇಡ್ರಿ ಅಂತೇಳಿ.
ರಜಾ ಬೇರೆ ಇದೆ.
ಅವರು ವಕೀಲರು ಕೂಡ ಇದ್ದರು, ಇಬ್ಬರು ವಕೀಲರಿದ್ದಾರೆ, ಅವರಿಬ್ಬರಿಗೂ ಕೂಡ ಮಾತಾಡಿದ್ದೀನಿ. ಇನ್ನು ನೆಕ್ಸ್ಟ್ ಅದೇನಿದೆ ಅದು ಮಾಡಲೇಬೇಕು, ಅದು ಕಾನೂನು ಹೋರಾಟ ಮಾಡಲೇಬೇಕು. ನಾವು ಒಂದೇ ಸತಿ ಇದು ಮಾಡೋಕ್ಕಾಗಲ್ಲ, ಕಾನೂನು ವಿರುದ್ಧ ಇದು ಮಾಡೋಕ್ಕಾಗಲ್ಲ. ಕಾನೂನು ಹೋರಾಟ ಮಾಡೋದಕ್ಕೆ ನಾನು ಸಂಪೂರ್ಣವಾಗಿ ಅವರಿಗೆ ಸಹಕಾರವನ್ನು ನಾವು ಕೊಡ್ತೀವಿ.
ಸರ್, shivamogga ಜಿಲ್ಲೆಯಲ್ಲಿ ಕೋವಿಡ್ ಹೇಗಿದೆ?
ಕೋವಿಡ್ದು ಏನು ಈಗ ಸದ್ಯಕ್ಕೆಲ್ಲ ಅಂತ ಏನು ರ್ಯಾಂಪೆಂಟ್ ಇಲ್ಲ, ಬಟ್ ರ್ಯಾಂಪೆಂಟ್ ಆಗದೆ ಇರ್ತಕ್ಕಂಥದ್ದು ಈಗ ತಾನೇ ನಾವು ಹೋಗಿ ಫ್ರೀ ಮಾಸ್ಕು ಅವೇರ್ನೆಸ್ಸು ಇದೆಲ್ಲ ಕೊಡಬೇಕಾಗತ್ತೆ. ಜನರು ಕೂಡ ಸ್ವಲ್ಪ ಮರ್ತು ಬಿಟ್ಟಾರೆ ಕೋವಿಡ್ದು, ಸ್ವಲ್ಪ ಅದನ್ನ ಗಮನ ಇಟ್ಕೊಂಡು ಸ್ವಲ್ಪ ಹುಷಾರಾಗಿ ಜವಾಬ್ದಾರಿ ತೆಗಿ. ಈಗ ಜನರಿಗಿಂತ ಸಹಕಾರ ಮಾಡೋದಕ್ಕೆ ಇನ್ಯಾರೂ ಇಲ್ಲ, ಯಾವುದೇ ಸರ್ಕಾರದವರು ಕೂಡ ಏನೇ ಮಾಡಿದ್ರೂ ಜನರು ಸಹಕಾರ ಮಾಡೋದು ಒಳ್ಳೆಯದು. ಸ್ವಲ್ಪ ಆ ಕಡೆ ಗಮನ ಇರಲಿ. ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸು ಭಾಳ ಜವಾಬ್ದಾರಿಯನ್ನು ತಂದಿದೆ, ಇಲ್ಲ ಅಂತ ಹೇಳಲ್ಲ. ಆ ಜವಾಬ್ದಾರಿ ತಗೊಂಡು ಹೆಜ್ಜೆ ಇಡೋದು ಒಳ್ಳೆಯದು ಎಲ್ಲರೂ ಕೂಡ.
ಸರ್, shivamogga ಜಿಲ್ಲೆ ಕೂಡ 10 ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ
ಅಲ್ಲ, ಅದೇ ಅದನ್ನ ಏನು ಕಾನ್ಸ್ಟೆಂಟ್ ಟೆಸ್ಟಿಂಗು ಅದೆಲ್ಲ ಏನು ಗೈಡ್ಲೈನ್ಸ್ ಏನಿದೆ, ನಾವೆಲ್ಲ ಗೈಡ್ಲೈನ್ಸ್ನ ಫಾಲೋ ಮಾಡಬೇಕಾಗತ್ತೆ. ಸರ್ಕಾರದ ಗೈಡ್ಲೈನ್ಸ್ನ ನಾವು ಫಾಲೋ ಮಾಡಿದಾಗ ಇದು ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನ ಹುಷಾರಾಗಿ ಜವಾಬ್ದಾರಿಯುತವಾಗಿ ಮಾಡಬೇಕಾಗತ್ತೆ. ಆಮೇಲೆ 7 days quarantine ಹಾಕಿದ್ದಾರೆ ಇವಾಗ, ಏನಾದ್ರು ಯಾರಿಗಾರು ಪಾಸಿಟಿವ್ ಬಂದರೆ ಅಂತೇಳಿ. ನಮಗೂ ಕೂಡ ಏನೋ ಸ್ವಲ್ಪ ಇಲ್ಲ ಹುಷಾರಿಲ್ಲ, ಒಂದು ಶೀತ ನೆಗಡಿ ಅಂದಾಗ ಟಕ್ ಅಂತ ಹೋಗಿ ಚೆಕ್ ಮಾಡಿಸ್ಕೊಂಡ್ರೆ ಅದು ಬೇರೆಯವ್ರಿಗೂ ಸಹಕಾರ ಆಗುತ್ತೆ, ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ.
ಸರ್, ನಿನ್ನೆ ಸಿಇಒ ಕಚೇರಿಗೆ ಹೋಗ್ಬಿಟ್ಟು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರೇ ಅವರಿಗೆ ಘೋಷಣೆ ಹೋಗಿರೋಂಥದ್ದು, ಒಂದು ಸರ್ಕಾರ ಇದ್ದು ಈ ಥರ ಘೋಷಣೆ ಹೋಗೋದು.
ನೋಡ್ರಿ, ನನ್ನ ಗಮನಕ್ಕೆ ಬಂದಿದೆ, ನನ್ನ ಗಮನಕ್ಕೆ ಬಂದಿದೆ. ಅದನ್ನು ನಾನು ಭಾಳ ಜವಾಬ್ದಾರಿಯುತವಾಗಿ ನಾನು ಆ ವಿಚಾರನ ತಗೊಳ್ತೀನಿ. ನಾನು ಅವ್ರ ಕನೆಕ್ಟೆಡ್ ಮಂತ್ರಿಗಳಿಗೆ ಮಾತಾಡಿ ಆ ವಿಚಾರ ಏನು ಅಂತ ಹೇಳಬೇಕಾಗ್ತದೆ. ಯಾಕೆಂದರೆ ಒಂದು ಕಡೆಗೆ ಶಾಸಕರು ಇರ್ತಾರೆ, ಅವ್ರಿಗೂ ಕೂಡ ನಾವು ಗೌರವನ ಕೊಡಬೇಕಾಗ್ತದೆ, ಅಲ್ಲಿ ಅಧಿಕಾರಿಗಳಿಗೂ ಕೂಡ ಕೊಡಬೇಕಾಗ್ತದೆ. ಹಾಗೆ ಇದು ಮಾಡೋಕ್ಕಾಗೋದಿಲ್ಲ. ಅದನ್ನು ನಾನು ಮಾಧ್ಯಮದಲ್ಲಿ ಮೂಲಕ ನಾನು ತಿಳ್ಕೊಂಡೆ. ಅದನ್ನು ನೋಡೋಣ, ನಾನು ಅದೇನು ವಿಚಾರ ಅಂತೇಳಿ ಡೆಪ್ತ್ ನೋಡಬೇಕಾಗ್ತದೆ. ಅವರು.